ವಿಡಿಯೋವನ್ನು ನೋಡ್ತಿರುವವರಿಗೆ ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದಿಷ್ಟೇ, ಕೆಲವರಿಗೆ ಹಣ ಬರ್ತಾ ಇಲ್ಲ ಇಲ್ಲಿ, gruhalakshmi yojana ಹಣ ಬರ್ತಾ ಇಲ್ಲ ಇಲ್ಲಿ. 30 ಜಿಲ್ಲೆ, ಒಂದಲ್ಲ ಎರಡಲ್ಲ, 30 ಜಿಲ್ಲೆಗಳಿಗೆ ಹಣ ಬರ್ತಾ ಇಲ್ಲ ಅಂತಂದರೆ ಏನು? ಇದು ಯಾಕೆ ಈ ರೀತಿ ಆಗ್ತಾ ಇದೆ? ಒಂದು ಜಿಲ್ಲೆ ಅಲ್ಲ, ಎರಡು ಜಿಲ್ಲೆ ಅಲ್ಲ, ಡೆಫಿನೆಟಾಗಿ ಹೇಳ್ತೀನಿ, ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದಾದರೂ ಏನು, ಯಾಕೆ ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಇಲ್ಲಿ ನೀವು ಕೇಳ್ಬೋದು. ಆದರೆ ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. 30 ಜಿಲ್ಲೆಗೆ ಹಣ ಜಮೆ ಆಗಿದೆ ಫಿಕ್ಸ್. ಇವತ್ತು 29ನೇ ತಾರೀಕು, 29/4/2025. ಕೆಲವರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳಿದರು ನನಗೆ. ಕೆಲವರು 90% ನಮ್ಗೆ ಹಣನೇ ಬಂದಿಲ್ಲ ಸರ್, ನಮ್ಗೆ ಈ ರೀತಿ ಆದರೆ ಭಾರಿ ಕಷ್ಟ ಆಗುತ್ತೆ, ನಮ್ಗೆ ಹಣನೇ ಬಂದಿಲ್ಲ. ಫಸ್ಟ್ ಆಫ್ ಆಲ್ ನೀವು ನಿಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ರಿ, ಏನು 90% ಜನರಿಗೆ ಹಣ ಬಂದಿದೆ, 99% ಜನರಿಗೆ ಹಣ ಬಂದಿದೆ ಅಂತ ಹಾಕಿದ್ರಿ ನೀವು. ಎಲ್ಲಿದೆ ಹಣ ಸರ್? 1 ರೂಪಾಯಿ ಹಣ ಇಲ್ವಲ್ಲ, ನಮ್ಗೆ ಹಣನೇ ಬಂದಿಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಾದ್ರೆ ಅಂತ ಇಲ್ಲಿ ಕೇಳಿದರು ತುಂಬ ಅಂದರೆ ತುಂಬ ಜನ. ಅದು ಹೌದು, ತಪ್ಪಂತ ನಾನು ಹೇಳ್ತಾ ಇಲ್ಲ. ಯಾಕಪ್ಪ ಅಂತಂದರೆ 95% ಜನರಿಗೆ ಹಣ ಬಂದಿರುವಂಥದ್ದು ಹೌದು. ಆದರೆ ಇಲ್ಲಿ ಹಣ ಯಾವಾಗ ಬಂತು, ಹೇಗೆ ಬಂತು, ಎಲ್ಲಿ ಬಂತು, ಇನ್ನೂ ಕೂಡ ನಮಗೆ ಬಂದಿಲ್ವಲ್ಲ. ಕೆಲವರು ಕೇಳ್ತಿರುವಂಥ ಒಂದಿಷ್ಟು ಕ್ವೆಶನ್ಗಳು, ಆ ಒಂದು ಕ್ವೆಶನ್ಗೆ ನಾವು ಆನ್ಸರ್ ಮಾಡಲೇಬೇಕು. ಯಾಕಪ್ಪ ಅಂತಂದರೆ ನಾನೊಬ್ಬ ಯೂಟ್ಯೂಬರ್ ಆಗಿ ಅದಕ್ಕೆ ನಾನು ನಿಮಗೆ ಆನ್ಸರ್ ಮಾಡಲೇಬೇಕು. ಏನಪ್ಪ ಅಂತಂದರೆ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಏನು? ಪ್ರಾಬ್ಲಮ್ ಏನಪ್ಪ ಅಂತಂದರೆ ಇಲ್ಲಿ ಸಿಂಪಲ್ಲಾಗಿ ನಾನು ಹೇಳ್ತೀನಿ. ನಿಮ್ಮ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಸಿಂಪಲ್ಲಾಗಿ ಒಂದು eKYC ಮಾಡೋದಿಲ್ಲ ಯಾರು ಕೂಡ, ನಿಮ್ಗೆ ಇಷ್ಟನೇ ಇಲ್ಲ. eKYC ಮಾಡಲಿಕ್ಕೆ ಯಾರಿಗೂ ಇಷ್ಟನೇ ಇಲ್ಲ. eKYC ಮಾಡಿ ಅಂತಂದರೆ ಕೆಲವರು ಹೇಳ್ತಾರೆ, ಸರ್ ನಮಗೆ eKYC ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್, ನಮ್ಗೆ eKYC ನಮಗೆ ಏನು ಸರಿ ಆಗ್ತಾ ಇಲ್ಲ, ನಮಗೆ eKYC ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಪ್ರೊಸೀಡ್ ಆಗ್ತಾ ಇಲ್ಲ, ತಗೊಳ್ತಾ ಇಲ್ಲ, ಅದಾಗ್ತಾ ಇಲ್ಲ, ಇದಾಗ್ತಾ ಇಲ್ಲ ಅಂತ. ನಾನು ಒಂದು ವಿಚಾರವನ್ನು ಹೇಳ್ತೀನಿ ಎಲ್ರಿಗೂ ಕೂಡ. ನೀವು ಫಸ್ಟ್ ಆಫ್ ಆಲ್ ಹಣ ಬರಬೇಕು, ನೀವು ಹಣ ಮಾಡಬೇಕು, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕಂತಂದರೆ ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಹಣ ಬರಬೇಕಂತಂದರೆ ನೀವು eKYC ಮಾಡುವಂಥದ್ದು ಕಡ್ಡಾಯ, ಕಡ್ಡಾಯ, ಕಡ್ಡಾಯ. ನೀವು eKYC ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಫಸ್ಟ್ ಆಫ್ ಆಲೇ ನಾನು ಹೇಳ್ತಾ ಇದ್ದೀನಿ, ಇದನ್ನು ಕೇಳಿಸ್ಕೊಳ್ಳಿ. ನೀವು eKYC ಮಾಡಲೇಬೇಕು. eKYC ನೀವು ಮಾಡಿಲ್ಲ ಅಂತಂದರೆ ಇಷ್ಟೇ ಆಗುತ್ತೆ. ಏನಪ್ಪ ಅಂತಂದರೆ ಹಣ ಬರಲ್ಲ, ಹಣ ಬರೋದಿಲ್ಲ. ಹಾಗಾಗಿ eKYC is a one of the ಮೇನಲ್ಲಿ ಮೇಯ್ನ್ ಒಂದು ಇಲ್ಲಿ ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಅದು eKYC ಅನ್ನುವಂಥದ್ದು ಏನಪ್ಪ ಅಂತಂದರೆ, ನೀವು gruhalakshmi ಯೋಜನೆಯ ಹಣವನ್ನು ಪಡ್ಕೊಳ್ಬೇಕಂತಿದ್ರೆ, ನಿಮ್ಗೆ ಹಣ ಬೇಕಂತಿದ್ರೆ ನೀವು eKYC ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹೇಳಿತ್ತು.
ಇಲ್ಲಿ ಅದಕ್ಕೆ ನಾನು ಹೇಳ್ತಿರುವಂಥದ್ದು, ಅದಕ್ಕೆ ನೀವಿಲ್ಲಿ ಒಂದು ವಿಚಾರ ನಾ ಹೇಳುವಂಥದ್ದಿಷ್ಟೇ, ನೀವು ಖಂಡಿತವಾಗ್ಲೂ ನೀವಿಲ್ಲಿ eKYCಯನ್ನು ಮಾಡಲೇಬೇಕು. ಆ್ಯಂಡ್ NCPI mapping ಕೆಲವರಿಗೆ ಹೇಳಿದರೆ ಅರ್ಥ ಆಗಲ್ಲ. NCPI mapping ಅಂತಂದರೆ ಏನು ಸರ್ ಅದು, ಈ NCPI mapping ಅಂತಂದರೆ ಅದು ಏನದು ಅಂತ ಕೇಳ್ತಾರೆ. ನಾನು ಹೇಳುವಂಥದ್ದಿಷ್ಟು, NCPI mapping it is a ಒಂದು ಪ್ರೊಸೆಸ್. ಅದು ನಿಮ್ಮ ಒಂದು ಎಲ್ಲ ಡಾಟಾವನ್ನು ಕಲೆಕ್ಟ್ ಮಾಡುತ್ತೆ. ನಿಮ್ಮದು ಹಣ ಬರಬೇಕು, ಸರ್ಕಾರ ವೆರಿಫೈ ಮಾಡಬೇಕು, ನಿಮ್ಮ ಒಂದು ಪ್ರೊಫೈಲನ್ನು ನೋಡಬೇಕು, ನಿಮ್ಮ ಒಂದು ಪ್ರೊಫೈಲನ್ನು ನೋಡಿ ಅದಾದ ಮೇಲೆ ವೆರಿಫೈ ಮಾಡಿ ಅದನ್ನು ಚೆಕ್ ಮಾಡಿಬಿಟ್ಟು ನಿಮ್ಗೆ ಹಣ ಹಾಕಬೇಕಾ ಬೇಡವಾ ಅಥವಾ ಏನು ಕತೆ ಅಂತ ಚೆಕ್ ಮಾಡಿಬಿಟ್ಟು ಅದನ್ನು ಸರ್ಕಾರ ಹಣ ಹಾಕುವಂಥದ್ದು. ಹಾಗಾಗಿ ನೀವು ಅದನ್ನು ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಕರೆಕ್ಟಾಗಿ ಅದನ್ನು ಏನು NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೂ 2000 ಪ್ಲಸ್ 2000 ಇರ್ಬೋದು. ಆ್ಯಂಡ್ ಕೆಲವರಿಗೆ 3 ಕಂತು 4 ಕಂತು ಈ ರೀತಿ ಬರದೇ ಇದ್ದವರಿಗೆ ಡೆಫಿನೆಟಾಗಿ ಇದರಲ್ಲಿ ಏನು ಇದು ಚಿಂತೆ ಇಲ್ಲ. ಡೆಫಿನೆಟಾಗಿ ಎಲ್ರಿಗೂ ಆಲ್ಮೋಸ್ಟ್ ಹಣ ಬಂದೇ ಬರುತ್ತೆ. ಡೆಫಿನೆಟಾಗಿ ಎಲ್ರಿಗೂ ಹಣ, ಇಲ್ಲಿ ಹಣ ಬರದೇ ಇರುವಂಥದ್ದು ಏನಿಲ್ಲ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಕೂಡ ಕರೆಕ್ಟಾಗಿ ನೀವೆಲ್ಲರೂ ಕೂಡ eKYC and ಏನೇನಿದೆ ಆ ಒಂದು ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಡೆಫಿನೆಟಾಗಿ ನಿಮ್ಗೆ ಹಣ ಜಮೆ ಆಗಿ ಆಗುತ್ತೆ, ಎಲ್ರಿಗೂ ಹಣ ಬಂದೇ ಬರುತ್ತೆ. ನೀವು ಇದರಲ್ಲಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತು ಕೆಲವರಿಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಕೆಲವರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟೆ ಅವರ ಒಂದು ಫೋನ್ ನಂಬರ್. ಫೋನ್ ನಂಬರ್ ಬಗ್ಗೆ ನಾನು ಹೇಳಿಲ್ಲ. ಫೋನ್ ನಂಬರ್ ಅಂತಂದರೆ ನಿಮ್ಮ ಒಂದು ಫೋನ್ ನಂಬರ್ ನಿಮಗೆ ಕಂಟಕವಾಗಿರುವಂಥದ್ದು ಹೇಗಂತ ಕೇಳ್ಬೋದು ನೀವು. ನಿಮ್ಮ ಒಂದು phone number it's a very very important. ನೀವು ಫೋನ್ ನಂಬರನ್ನು ಪದೇ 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 ಚೇಂಜ್ ಮಾಡ್ತಾ ಇದ್ದೀರಾ ಅಂತಂದರೆ, ನೀವು ಆ ಫೋನ್ ನಂಬರನ್ನು ಪದೇ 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 ಚೇಂಜ್ ಮಾಡ್ತಾ ಇದ್ದೀರಾ ಅಂತಂದರೆ ಆ ಒಂದು ಫೋನ್ ನಂಬರನ್ನು ನೀವು ಆ ರೀತಿ ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮೊಂದು ಫೋನ್ ನಂಬರನ್ನು ಚೇಂಜ್ ಮಾಡಿದರೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಹೇಳ್ತಾ ಇರುವಂಥದ್ದು, ನಿಮ್ಮೊಂದು ಫೋನ್ ನಂಬರನ್ನು ಚೇಂಜ್ ಮಾಡಬೇಡಿ, ಡೆಫಿನೆಟಾಗಿ ಅದನ್ನು ಹಾಗೆ ಇಟ್ಕೊಳ್ಳಿ. ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ, ಫೋನ್ ನಂಬರನ್ನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಆ್ಯಂಡ್ ಯಾವ ಒಂದು ಫೋನ್ ನಂಬರನ್ನು ನೀವು ಒಂದು gruhalakshmi ಒಂದು ಯೋಜನೆಗೆ ಲಿಂಕ್ ಮಾಡಿದ್ದೀರಾ ಅದನ್ನು ಹಾಗೆ ಇಟ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ. ನಿಮ್ಗೇನು ಅನಿಸ್ತು ಈ ವಿಡಿಯೋ ಬಗ್ಗೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸಿಗೋಣ ಸ್ನೇಹಿತರೆ, ಬಾಯ್.